ಪೌರ ಕಾರ್ಮಿಕರ ವಿವಿಧ ಬೇಡಿಕೆಯನ್ನು ಈಡೇರಿಸುವಂತೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ ಮಹಾನಗರ ಪಾಲಿಕೆ ನೌಕರರ ಸಂಘದ ಪರಿಷತ್ತಿನ ವತಿಯಿಂದ ನಾಳೆ ಬೆಳಗ್ಗೆ ಮೈಸೂರು ಮಹಾನಗರ ಪಾಲಿಕೆಯ ಆವರಣದಲ್ಲಿ ಬೆಳಗ್ಗೆ 6 ಗಂಟೆಯಿಂದ ಮೌನ ಪ್ರತಿಭಟನೆ ನಡೆಸುವುದಾಗಿ ರಾಚಯ್ಯರವರು ಮಾಹಿತಿ ನೀಡಿದರು.
ಅಣ್ಣ, ಸ್ವಲ್ಪ ಈ ಕಡೆ ನೋಡಿ. ಮುಖ ಕಾಣಲ್ಲ.
ಏನಾದರೂ ಮಾತಾಡಿ ಹಂಗೆ.
ಈ ನಾಳೆ ಕಾರ್ಯಕ್ರಮಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಮಾನ್ಯ ಆಯುಕ್ತರಿಗೆ, ಮಾನ್ಯ ಪೊಲೀಸ್ ಆಯುಕ್ತರಿಗೆ ಮತ್ತು ಸಂಬಂಧಪಟ್ಟ ಎಲ್ಲ ಕಾರ್ಮಿಕರಿಗೆ ವಿಷಯನ ನಮ್ಮ ವೆಂಕಟರಾಮ್ ಸರ್ ಅವರು ತಿಳಿಸಿರ್ತಾರೆ. ಅದರಂತೆ ನಮ್ಮ ಮೈಸೂರು ಮಹಾನಗರ ಪಾಲಿಕೆಯ ಪೌರ ಕಾರ್ಮಿಕರ ಸಂಘ ಕೂಡ ನಮ್ಮ ಆಚೆಯ CR ಅಂತೇಳಿ, ಮಾಜಿ ಪ್ರಧಾನ ಕಾರ್ಯದರ್ಶಿ, ಮೈಸೂರು ನಗರ ಕಾಯಂ ಪೌರ ಕಾರ್ಮಿಕರ ಹಾಗೂ ಗುತ್ತಿಗೆ ಪೌರ ಕಾರ್ಮಿಕರ ಮಹಾಸಂಘದ ಮಾಜಿ ಮಹಾಪ್ರಧಾನ ಕಾರ್ಯದರ್ಶಿಗಳು. ಇವತ್ತು ನಾವು ಈ ಒಂದು ಪತ್ರಿಕಾಗೋಷ್ಠಿ ಮಾಡ್ತಾ ಇರೋ ಉದ್ದೇಶ ಏನಂತಂದರೆ, ನಾಳೆ ಅಂದರೆ 8/7/2025ರಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಕರ್ನಾಟಕ ರಾಜ್ಯ ಮಹಾನಗರ ಪಾಲಿಕೆ ನೌಕರರ ಸಂಘಗಳ ಪರಿಷತ್ ಒಂದು ಬೃಹತ್ತಾದ ಪ್ರತಿಭಟನೆಗೆ ಕರೆ ಕೊಟ್ಟಿದೆ. ಆ ಕರೆಗೆ ನಮ್ಮ ಮೈಸೂರು ನಗರ ಪಾಲಿಕೆ ಕಾಯಂ ಪೌರ ಕಾರ್ಮಿಕರ ಹಾಗೂ ಗುತ್ತಿಗೆ ಪೌರ ಕಾರ್ಮಿಕರ ಮಹಾಸಂಘದ ವತಿಯಿಂದ ಅವರು ಕೂಡ ನಮ್ಮನ್ನು ಬೆಂಬಲಿಸಿ ಅಂತ ಕೇಳಿಕೊಂಡಿದ್ರು. ಹಾಗಾಗಿ ನಮ್ಮ ಬೆಂಬಲ ಆ ಒಂದು ಪ್ರತಿಭಟನೆಗೆ ತೋರುವ ಮೂಲಕ ಈ ಒಂದು ಪ್ರತಿಭಟನೆಗೆ ಸಕ್ರಿಯವಾಗಿ ನಾವು ಭಾಗವಹಿಸ್ತಾ ಇದ್ದೀವಿ. ಈ ಒಂದು ಪ್ರತಿಭಟನೆಗೆ ಕಾರಣ ಏನಂತಂದ್ರೆ, ಕರ್ನಾಟಕ ರಾಜ್ಯ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳಾದ ಸನ್ಮಾನ್ಯ DK Shivakumar ಅವರು ಹಾಗೂ ಸನ್ಮಾನ್ಯ ಗೃಹ ಸಚಿವರಾದಂಥ ಪರಮೇಶ್ವರ್ ಸರ್ ಅವರಿಗೆ ನಾವು ಪೌರ ಕಾರ್ಮಿಕರ ಒಂದು ಸಮಸ್ಯೆಗಳ ಬಗ್ಗೆ, ಹಲವಾರು ಸಮಸ್ಯೆಗಳ ಬಗ್ಗೆ ಪತ್ರಗಳನ್ನು ಕೊಟ್ಟಿರ್ತೀವಿ. ಹಾಗೆ ನಮ್ಮ ಕರ್ನಾಟಕ ರಾಜ್ಯ ನಗರ ಪಾಲಿಕೆ ನೌಕರರ ಸಂಘಗಳ ಪರಿಷತ್ತಿಂದನೂ ಕೂಡ ಮನವಿಗಳನ್ನ ಸಲ್ಲಿಸಿರ್ತಾರೆ. ಇದರಲ್ಲಿ ಮುಖ್ಯವಾದಂಥ ಮನವಿ ಏನಂತಂದ್ರೆ, ಒಂದು ಹಕ್ಕೊತ್ತಾಯಗಳು, ಒಂದು 7 ಹಕ್ಕೊತ್ತಾಯಗಳನ್ನ ನಾವು ಈ ಒಂದು ಸಂದರ್ಭದಲ್ಲಿ ತಿಳಿಸಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ. ಒಂದು, 7ನೇ ವೇತನನ ನಮಗೆ ರಾಜ್ಯ ಸರ್ಕಾರಿ ನೌಕರರಿಗೆ ವಿಸ್ತರಿಸಿರುವಂತೆ ನಮಗೂ ಕೂಡ ಪಾಲಿಕೆ ನೌಕರರಿಗೆ ಮಾಡಿಕೊಡ್ಬೇಕು. ಈಗ ರಾಜ್ಯ ಸರ್ಕಾರಿ ನೌಕರರಿಗೆ ಒಂದು ರೀತಿ, ಪಾಲಿಕೆ ನೌಕರರಿಗೆ ಒಂದು ರೀತಿ ತಾರತಮ್ಯನ ಮಾಡ್ತಾ ಇದ್ದಾರೆ. ಇದನ್ನ ಖಂಡಿಸಿ ನಾವು ನಮಗೆ ಎಲ್ಲರಿಗೂ ಕೂಡ ಸರ್ಕಾರದ ಅನುದಾನದಲ್ಲೇ ಬಿಡುಗಡೆ ಮಾಡಬೇಕು. ಅಂದರೆ SFC Karnataka ಅಂದರೆ ರಾಜ್ಯ ಹಣಕಾಸು ಆಯೋಗದಿಂದನೇ ನಮಗೆ ಈ 7ನೇ ವೇತನ ಮತ್ತು ವೇತನ ಕೊಡಬೇಕು ಅನ್ನೋದನ್ನ ಹೇಳ್ತಾ ಇದ್ದೀವಿ. ಎರಡನೇ ಪಾಯಿಂಟ್ ಬಂದು, ಪೌರ ಕಾರ್ಮಿಕರಿಗೆ ಇಲ್ಲಿ ಏನಾಗ್ತದೆ ಅಂದರೆ SFC ಹಣದಲ್ಲಿ ಸಂಬಳ ಕೊಡಬೇಕು ಅಂತಿದೆ. ಇವರು SFCಲಿ ಅಂದರೆ ಕರ್ನಾಟಕ ರಾಜ್ಯ ಹಣಕಾಸು ಆಯೋಗದಿಂದ ವೇತನ ಕೊಡಬೇಕನ್ನೋ ಸಂದರ್ಭದಲ್ಲಿ ಇವತ್ತು 80% ಹಣನ SFCಗೆ ಬಿಡುಗಡೆ ಮಾಡಿ, ಇನ್ನು 20% ಹಣನ ರಾಜ್ಯ ಸರ್ಕಾರ ತಮ್ಮ ತೆರಿಗೆ, ಸ್ಥಳೀಯ ಮಹಾನಗರ ಪಾಲಿಕೆಗಳ ಏನು ತೆರಿಗೆ ಹಣ ಇದೆ, ಆ ತೆರಿಗೆ ಹಣದಲ್ಲಿ ನೀವು ಕೊಡಿ ಅಂತ ಹೇಳ್ತಾ ಇದೆ. ಇದು ಎಷ್ಟು ಮಟ್ಟಿಗೆ ಸರಿ? ನಾವು ತೆರಿಗೆ ಹಣನ ನಿರೀಕ್ಷೆ ಮಾಡಿ ಸಂಬಳ ತಗೊಳಕ್ಕಾಗುತ್ತಾ? ನಾವು ಬೆಳಿಗ್ಗೆ ಎದ್ದಿದ ತಕ್ಷಣ ಸ್ವಚ್ಛತೆಗೆ ಆದ್ಯತೆ ಕೊಟ್ಟು ನಮ್ಮ ಮಕ್ಕಳ ಮರಿ ಮತ್ತೆ ನಮ್ಮ ವಿದ್ಯಾಭ್ಯಾಸ, ಮಕ್ಕಳ ಒಂದು ಪಾಲನೆ ಪೋಷಣೆ ಮತ್ತು ವಿದ್ಯಾಭ್ಯಾಸನೆಲ್ಲ ಮರೆತು ನಮ್ಮ ನಗರದ ಸ್ವಚ್ಛತೆಗೆ ನಾವು ಆದ್ಯತೆ ಕೊಟ್ಟು ನಾವು ಕೆಲಸ ಮಾಡೋ ಅಂಥ ಸಂದರ್ಭಕ್ಕೆ 30 ದಿನ ಕಳೆದ ನಂತರ ನಮ್ಮ ಒಂದು ವೇತನ ಕೊಡಿ ಅನ್ನುವಾಗ ಅಲ್ಲಿ 10ನೇ ತಾರೀಕು, 15ನೇ ತಾರೀಕು ವೇತನ ಬರುತ್ತೆ. ಕಾರಣ ಏನಂತಂದ್ರೆ, ಇಲ್ಲಿ ತೆರಿಗೆ ಹಣ ಬಂದಿದ್ರೆ ತಾನೇ ನಮಗೆ ಸಂಬಳ ಕೊಡೋಕ್ಕೆ ಪೂರ್ಣ ಪ್ರಮಾಣವಾಗುತ್ತೆ. ಹಾಗಾಗಿ ಈ ಒಂದು ಪೂರ್ಣ ಪ್ರಮಾಣವಾದಂಥ ವೇತನ ಪಡಿಬೇಕಾದ್ರೆ ನಮಗೆ ರಾಜ್ಯ ಹಣಕಾಸು ಆಯೋಗದಿಂದನೇ ವೇತನ ಕೊಡಬೇಕು, ಅಂದರೆ ಸರ್ಕಾರದಿಂದನೇ ಕೊಡಬೇಕನ್ನೋ ಪ್ರಮುಖವಾದಂಥ ಹಕ್ಕೊತ್ತಾಯನ ಮಾಡಿದ್ದೀವಿ. ಮತ್ತು ಮೂರನೇದಾಗಿ CR and rules, ಅಂದರೆ ಕಾರ್ಮಿಕ ನೀತಿಗಳು, ಅಂದರೆ ತಮಗೆ ಗೊತ್ತಿದೆ, ವೃಂದ ಮತ್ತು ನೇಮಕಾತಿ ನಿಯಮಾವಳಿಗಳು. ಇದನ್ನು ತಿದ್ದುಪಡಿ ಮಾಡಲಿಕ್ಕೆ ಪ್ರತಿ 10 ವರ್ಷಕ್ಕೊಮ್ಮೆ ರಾಜ್ಯ ಸರ್ಕಾರ ಕರ್ನಾಟಕ ರಾಜ್ಯದ 36 ಜಿಲ್ಲಾಖೆಗಳಿಗೆ 10 ವರ್ಷಕ್ಕೊಮ್ಮೆ ತಿದ್ದುಪಡಿಗಳು ತರ್ತದೆ, 3 ವರ್ಷಕ್ಕೊಮ್ಮೆ ತರ್ತದೆ, 6 ವರ್ಷಕ್ಕೊಮ್ಮೆ ಕಾಲಾನುಸಾಲ ಕಾಲಕ್ಕೆ ಅದನ್ನು ತಿದ್ದುಪಡಿ ಮಾಡೋ ನೀತಿ ನಿಯಮಗಳು ಈ ರಾಜ್ಯ ಸರ್ಕಾರದ ಒಂದು ಇದರಲ್ಲಿದೆ. ಆದರೂ ಕೂಡ ನಮ್ಮ ಈ ಒಂದು ಇಲಾಖೆ, ಪೌರಾಡಳಿತ ಇಲಾಖೆ ಮತ್ತು ನಗರಾಭಿವೃದ್ಧಿ ಇಲಾಖೆ ಮತ್ತು ಪಂಚಾಯತ್ ರಾಜ್ ಇಲಾಖೆಗಳಲ್ಲಿ ಇದು 12 10 ವರ್ಷ ಆದರೂ ಕೂಡ ಇನ್ನೂ ತಿದ್ದುಪಡಿ ಆಗಿಲ್ಲ. ಕಾರಣ ಏನು? ಇದು ತಿದ್ದುಪಡಿ ಆಗಬೇಕು. ಈ ತಿದ್ದುಪಡಿಯಿಂದ ನಮಗಾದಂಥ ಅನುಕೂಲಗಳೇನಂತಂದ್ರೆ ಹೇಳೋದಾದ್ರೆ, ಪೌರ ಕಾರ್ಮಿಕರನ್ನ ಮಹಾನಗರ ಪಾಲಿಕೆಗಳಲ್ಲಿ 100 ಭಾಗ ಇರೋ ಅಂಥದ್ದು ನೇಮಕಾತಿನ, 100% ನೇಮಕಾತಿನ 50% ಮಾಡಿದ್ದಾರೆ. ಆ 50% ಕಾಯಮ್ಮು, 50% ಖಾಸಗಿ ಕೊಟ್ಟಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ಸರಿ? ನಮ್ದು ಈಗ ಖಾಸಗಿ ಅಂದರೆ ಹೊರಗುತ್ತಿಗೆ ಇಲ್ಲ ಅಂತೇಳಿ 2011ರಲ್ಲಿ ಸನ್ಮಾನ್ಯ ನಾರಾಯಣ ಅವರು ಬೃಹತ್ತಾದಂಥ ಹೋರಾಟನ ಮೈಸೂರು ನಗರದ ಎಲ್ಲ ಹಿರಿಯ ಪದಾಧಿಕಾರಿಗಳ ಒಂದು ಸಮ್ಮುಖದಲ್ಲಿ ನಾವು ಹೋರಾಟ ಮಾಡಿ ಇವತ್ತು ಗುತ್ತಿಗೆ ಪದ್ಧತಿನ ಸನ್ಮಾನ್ಯ ಸಿದ್ದರಾಮಯ್ಯನವರೇ ಅದನ್ನು ಹೊರ ತೆಗೆದಾಕಿದ್ರು. ಇವತ್ತು ಕೂಡ 2017ರಲ್ಲಿ ತ್ವರಿತವಾಗಿ ಜಾರಿಗೊಳಿಸಬೇಕು ಅನ್ನೋದು. ಮತ್ತೆ ನಾವು ಇಷ್ಟೆಲ್ಲ ಕಷ್ಟಪಡ್ತೀವಿ ಅನ್ನುವಾಗ, ನಾವು ಶ್ರಮಜೀವಿಗಳು, ಶ್ರಮ ಮಾಡುವಾಗ ನಮ್ಮ ಆರೋಗ್ಯ ಸ್ಥಿತಿ ಹದಗೆಟ್ಟೋಗುತ್ತೆ, ತಮಗೆ ಗೊತ್ತು. ನಾವು 24x7 ಇರ್ಬೋದು. ಒಂದು ದನ ಸತ್ತೋದ್ರೂ ತೆಗಿಬೇಕು, ನಾಯಿ ಸತ್ತೋದ್ರೂ ತೆಗಿಬೇಕು, ಹಂದಿ ಸತ್ತೋದ್ರೂ ತೆಗಿಬೇಕು. ಈ ಒಂದು ಸಂದರ್ಭ ಅನರ್ಮಲ್ಯ ಏನು ಗಲೀಜು ಕೆಲಸ ಮಾಡೋ ಅಂಥ ಕೆಲಸಗಳಲ್ಲಿ ಕಸ ಗುಡ್ಡೆ ಧೂಳು ಪಾಳು ಮಳೆ ಚಳಿ ಗಾಳಿ ಎಲ್ಲದರಲ್ಲೂ ಕೆಲಸ ಮಾಡುವಾಗ ನಮ್ಮ ದೇಹದ ಸ್ಥಿತಿ ಯಾವತ್ತೂ ಕೂಡ ಆರೋಗ್ಯ ಸ್ಥಿತಿಲಿ ಇರಲ್ಲ. ಇದು ಕ್ಷಣಿಸ್ತಾ ಇರ್ತದೆ, ವಯಸ್ಸಾಗ್ತಾ ಇರ್ತದೆ, ಮತ್ತೆ ಆರೋಗ್ಯ ಸ್ಥಿತಿ ಸುಸ್ತಾಗ್ತದೆ. ಇದಕ್ಕೋಸ್ಕರ ಆರೋಗ್ಯ ವಿಮೆ ಕೊಡಿ ಅಂತ ಹೇಳಿದೀವಿ. ಈ ಆರೋಗ್ಯ ವಿಮೆ ಯಾವ ರೀತಿ ಕೊಡ್ತಾರೆ ಅಂದ್ರೆ, ವರ್ಷಕ್ಕೊಂಥರ health checkup, master health checkup ಅಲ್ಲಿಗೆ ಹೋಗ್ತೀವಿ, BP sugar check ಮಾಡ್ತಾ ಇದ್ದಾರೆ. ಮತ್ತೆ ಒಳ್ಳೆ ರೀತಿಲೇ ಮೊನ್ನೆ ಆಯುಕ್ತರು ಮಾಡಿಸ್ಕೊಟ್ಟಿದ್ದಾರೆ ಈ ವರ್ಷ, ಇಲ್ಲ ಅಂತಲ್ಲ. ಆದರೂ ಕೂಡ ನಮಗೆ ಸಂಪೂರ್ಣ ಕುಟುಂಬ ಆರೋಗ್ಯಕ್ಕೆ ನಮ್ಮ ಜ್ಯೋತಿ ಸಂಜೀವಿನಿ ಮಾಡಿಕೊಡ್ಬೇಕು ಅಂತ ಕೇಳ್ತಾ ಇದೀವಿ. ಅದಾದ ನಂತರ ನಮ್ಮ ಮೈಸೂರು ನಗರಕ್ಕೆ ದೇಶ ವಿದೇಶಗಳಿಂದ ನಾಡ ಹಬ್ಬ ದಸರಕ್ಕೆ ಕ್ರೀಡಾಕೂಟಕ್ಕೆ ಬರ್ತಾ ಇದ್ದಾರೆ. ವಿದೇಶದಿಂದ ಕೂಡ ಬರ್ತಾ ಇದ್ದಾರೆ ಕ್ರೀಡಾಕೂಟಕ್ಕೆ ಭಾಗವಹಿಸೋಕ್ಕೆ, ನಮ್ಮ ರಾಜ್ಯ ಸರ್ಕಾರದ ಆಯೋಜನೆ ಮಾಡೋದಕ್ಕೆ. ಇಲ್ಲಿ ನಮ್ಮ ಪೌರ ಕಾರ್ಮಿಕರಿಗಾಗಲಿ, ಪಾಲಿಕೆ ನೌಕರರ ಒಂದು ಟೀಮ್ಗೆ, ಅಂದರೆ ಪಾಲಿಕೆ ನೌಕರರ 10 ಮಹಾನಗರ ಪಾಲಿಕೆಗಳಿದೆ. 10 ಮಹಾನಗರ ಪಾಲಿಕೆಗಳಿಗೂ ಈ ಕ್ರೀಡಾ ರಾಜ್ಯ ಇದು ನಮ್ಮ ಇದಿದೆಯಲ್ಲ, ಯಾವುದು ಕರ್ನಾಟಕ ರಾಜ್ಯ ಮಹಾನಗರ ಪಾಲಿಕೆಗಳ ಆಯೋಜಿಸ್ತ ರಾಜ್ಯ ಸರ್ಕಾರ ಆಯೋಜನೆ ಮಾಡೋ ಒಂದು ಕ್ರೀಡಾಕೂಟಕ್ಕೆ ನಮ್ಗೆ ಭಾಗವಹಿಸಿಕೆ ಇಲ್ಲ. ಅಲ್ಲಿ ಕಸ ಗುಡಿಸ್ತಾ ಇರ್ತೀವಿ, ಎಲ್ಲ ಓಡ್ತಾ ಇರ್ತಾರೆ, ನೋಡ್ತಾ ಇರ್ತಾರೆ, ಶಾರ್ಟ್ ಪುಟ್ ಎಸೀತಾ ಇರ್ತಾರೆ. ಆದರೂ ಕೂಡ ನಾವು ಕಸ ಗುಡಿಸೋದ್ರಲ್ಲಿ ತಲ್ಲೀನರಾಗಿರ್ತೀವಿ, ಸ್ವಚ್ಛತೆಯಲ್ಲಿ ಭಾಗಿಯಾಗಿರ್ತೀವಿ ವಿನ ಈ ಕ್ರೀಡಾಕೂಟಕ್ಕೆ ಭಾಗವಹಿಸಿರಲ್ಲ. ಅದಕ್ಕಾಗಿ ಮುಂದಿನ ವರ್ಷನಾದರೂ ಈ ದಸರಾ ಮುಂಬರುವ 2020-25ರ ದಸರಾದಲ್ಲಿ ನಾವು ಕೂಡ ಈ ಕ್ರೀಡೆಯಲ್ಲಿ ಭಾಗವಹಿಸಿ ನಮ್ಮ ಒಂದು ದೇಹ ಸ್ಥಿತಿನ ಆರೋಗ್ಯವಂತರಾಗಿ ಮಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕು ಅನ್ನೋದು ಕೂಡ ಹೇಳಿದ್ವಿ. ಇದೆಲ್ಲ ಆದ ನಂತರ ನಾವು ವೃತ್ತಿ ಮಾಡ್ತಾ ಇದ್ವಿ, 5 ವರ್ಷ 10 ವರ್ಷ ಸರ್ವಿಸ್ ಮಾಡ್ತೀವಿ. ಸರ್ವಿಸ್ ಆದಮೇಲೆ ಆ ಕಾಲ ಕಾಲಕ್ಕೆ ಒಂದು ಬಡ್ತಿಗಳನ್ನ ಕೊಡಬೇಕಾದಂಥ ನಿಯಮ ರಾಜ್ಯ ಸರ್ಕಾರದಲ್ಲಿ ಇದೆ, ಕಡತದಲ್ಲಿದೆ. ಆ ಕಡತ ಕಡತದಲ್ಲೇ ಇದೆ ವಿನಃ ಅದು ಜಾರಿ ಆಗ್ತಾ ಇಲ್ಲ. ಇದು ಅನುಷ್ಠಾನ ಆಗಬೇಕು. ಅದು ಅನುಷ್ಠಾನ ಆದ ನಂತರ ಅದನ್ನು ಪರಿಪೂರ್ಣವಾದಂಥ ನಮ್ಮ ಕಾರ್ಮಿಕರಿಗೆ ಬಡ್ತಿ ಸಿಗಬೇಕು. ಇವಾಗ ಪೌರ ಕಾರ್ಮಿಕರಿಂದ 3 ವರ್ಷ ಆದಮೇಲೆ ಮೇಸ್ತ್ರಿ ಆಗಬೇಕು, ಮೇಸ್ತ್ರಿ ಆದಮೇಲೆ ಸ್ಯಾನಿಟರಿ ಸೂಪರ್ವೈಸರ್ ಆಗಬೇಕು. ಸ್ಯಾನಿಟರಿ ಸೂಪರ್ವೈಸರ್ ಆಗಿದ್ರೆ ಅವರು ವಿದ್ಯಾರ್ಥಿ ತಕ್ಕಂಗೆ ಹೆಲ್ತ್ ಇನ್ಸ್ಪೆಕ್ಟರ್ಗಳು ಮಾಡಿ ಅನ್ನೋದು ನಮ್ಮ ಹಕ್ಕೊತ್ತಾಯಗಳು. ಅದಕ್ಕೆ 70 ಜನನ ಇವತ್ತು ಹೆಲ್ತ್ ಇನ್ಸ್ಪೆಕ್ಟರ್ಗಳನ್ನ ಓದ್ಸೋಕ್ಕೆ ನಾವು ಬೆಳಗಾಂ ಕೂಡ ಕಳಿಸಿದ್ವಿ. ಅಲ್ಲಿ ಪಾಸಾದವ್ರನ್ನು ಕೂಡ ತಗೋಬೇಕು. ಮತ್ತೆ ನೇರ ಪಾವತಿಲಿ ಕೆಲಸ ಮಾಡ್ತಾ ಇರೋ ಅಂತ 120 ಜನ ಸತ್ತೋಗಿದ್ದಾರೆ ಸರ್. ಆ ಕುಟುಂಬ 2011ರಿಂದ ಇವತ್ತು 5 ವರ್ಷ ಆಗ್ತಾ ಇದೆ. 5 ವರ್ಷದಿಂದ ಆ ಕುಟುಂಬಕ್ಕೆ ಆಧಾರ ಸ್ತಂಭನೇ ಕೆಲಸ. ಆ ಕೆಲಸ ಹೊಂಟೋಯ್ತು. ಅವರು ಸತ್ತೋದ್ರು ತೀರೋದ್ರು, ಅವರಿಗೆ ಏನೋ ಒಂದು ಏನೋ ಹಣಕಾಸು ಸಿಕ್ಕಿಲ್ಲ, ಪರಿಹಾರ ಸಿಕ್ಕಿಲ್ಲ, ಕೆಲಸ ಇಲ್ಲ. ಇವತ್ತು ಅವರು ತುಂಬ ಸಂಕಷ್ಟದಲ್ಲಿದ್ದಾರೆ. ಆ ಹೆಣ್ಣುಮಕ್ಕಳಿಗೆ ಕೆಲಸ ಆಗಬೇಕು, ಆ ತಾಯಿಂದ್ರಿಗೆ ಕೆಲಸ ಆಗಬೇಕು, ಅಣ್ಣ ತಮ್ಮಂದ್ರಿಗೆ ಕೆಲಸ ಆಗಬೇಕು ಅನ್ನೋ ಹಕ್ಕೊತ್ತಾಯಗಳನ್ನ ಇಟ್ಕೊಂಡು ನಮ್ಮ ಸದುದ್ದೇಶ ಶಾಂತಿಯುತವಾದಂಥ ಹೋರಾಟ. ನಮ್ಮ ಹೋರಾಟ ನೋಡಿ 2001ರಿಂದ ಈಗೇನು ಸತ್ತೋಗಿದ್ದಾರೆ ಅವ್ರಿಗೆ ಕೆಲಸನೇ ಸಿಕ್ಕಿಲ್ಲ. ಇವತ್ತು ಕೂಡ ಶಾಂತಿಯಿಂದನೇ ಕೇಳ್ತಾ ಇದ್ದೀವಿ. ಆದರೂ ನಮ್ಮ ರಾಜ್ಯ ಸರ್ಕಾರ ಶಾಂತಿಗೆ ಬೆಲೆನೇ ಕೊಡ್ತಾ ಇಲ್ಲ. ದಯಮಾಡಿ ಮಾನ್ಯ ಸಿದ್ದರಾಮಯ್ಯನವರು ಈ ರಾಜ್ಯದ ಮುಖ್ಯಮಂತ್ರಿಗಳಿದ್ದಾರೆ, ನಮ್ಮ ತವರು ಜಿಲ್ಲೆ ಮೈಸೂರವರೇ ಇದ್ದಾರೆ. ಹಾಗಾಗಿ ನಮ್ಮ ಮೈಸೂರಲ್ಲಿ ಏನು 120 ಜನ ಸತ್ತೋಗಿದ್ದಾರೆ, ಅವರಿಗೆ 10 ಮಹಾನಗರ ಪಾಲಿಕೆಗೂ ಒಂದು ಶಾಸನಬದ್ಧವಾದಂಥ ಒಂದು ತಿದ್ದುಪಡಿನ ತನ್ನಿ, ನೇರ ಪಾವತಿಲಿ ಸತ್ತೋಗೋರಿಗೆ ಕೆಲಸ ಅನುಕಂಪದ ಆಧಾರದ ಕೆಲಸ ಕೊಡಬೇಕು, ಮತ್ತೆ ಅವರ ಒಂದು ಕುಟುಂಬಕ್ಕೆ 10 ಲಕ್ಷ ಪರಿಹಾರ ಕೊಡಬೇಕು. ಇದು ಒಂದು ಕಾನೂನಾಗಿಯೇ ಜಾರಿ ಮಾಡಬೇಕಂತ ಕೇಳಿಕೊಂಡು, ಮತ್ತೆ ನಿವೃತ್ತಿ ಹೊಂದ್ತಾರೆ 60 ವರ್ಷಕ್ಕೆ. ಅವರು ಕೂಡ ನಿವೃತ್ತಿ ಹೊಂದುವಾಗ ಬರೀ ಕೈಲಿ ಹೋಗ್ತಾರೆ. ನೋಡಿ, 60 ವರ್ಷ ಸರ್ವಿಸ್ ಮಾಡಿರ್ತಾರೆ ನೇರ ಪಾವತಿಲಿರೋರು, ಅವ್ರು ಕಾಯಂ ಆಗಿಲ್ಲ ಅಂದ್ರೆ ಆ ಕಾಯಂ ಇಲ್ಲದ ಹುದ್ದೆಯಲ್ಲಿ ಏನು 14,000 ರೂಪಾಯಿ ಸಂಬಳದಲ್ಲಿ ಮನೆಗೆ ಹೋಗ್ತಾ ಇರ್ತಾರೆ. ದಯಮಾಡಿ ಅವ್ರಿಗೂ ಕೂಡ ಒಂದು 10 ಲಕ್ಷ ರೂಪಾಯಿ ಪರಿಹಾರ ಕೊಡಬೇಕನ್ನೋ ಈ ಅಂಶಗಳನ್ನ ಇಟ್ಕೊಂಡು ನಾಳೆ ಪ್ರತಿಭಟನೆ ಮಾಡ್ತಾ ಇದ್ವಿ. ಬೆಳಿಗ್ಗೆ 6 ಗಂಟೆಗೆ ಎಲ್ಲ ಕಾರ್ಮಿಕರು ಕೂಡ ಕಾಯಂ ಆದವರು ನಮ್ಮ ಮೈಸೂರು ಮಹಾನಗರ ಪಾಲಿಕೆ ಆವರಣಕ್ಕೆ ಸೇರ್ತಾ ಇದ್ದೀವಿ. ಹಾಗೆ ನಮ್ಮ ಎ ವೃಂದ, ಬಿ ವೃಂದ, ಸಿ ವೃಂದ ಮತ್ತು ಡಿ ವೃಂದ ಆ ಗ್ರೂಪ್ನ ಎಲ್ಲ ಕಾರ್ಮಿಕರು ಕೂಡ ಆಫೀಸ್ ಸ್ಟಾಫ್ಸ್ ಎಲ್ಲ ನಮ್ಮ ನಗರ ಪಾಲಿಕೆಗೆ ಸೇರ್ತಾರೆ.
ಮತ್ತು ನಮ್ಮ ರಾಜ್ಯಾಧ್ಯಕ್ಷರಾದಂಥ ಎಸ್.ಎಚ್. ಗುರುಮೂರ್ತಿಯವರು ಮತ್ತು ಎ. ಅಮೃತರಾಜ್ರವರು ಮತ್ತು ಜಿ. ವೆಂಕಟರಾಮ್ ಅವರು ಉಪಾಧ್ಯಕ್ಷರು, ರಾಜ್ಯ ಉಪಾಧ್ಯಕ್ಷರು, ಇವರು ಬೆಂಗಳೂರು ಮಟ್ಟದಲ್ಲಿ ಒಂದು ಫ್ರೀಡಂ ಪಾರ್ಕಲ್ಲಿ ಅದು ಆಯೋಜನೆ ಮಾಡಿಕೊಂಡು.
Nandini, Bharat news TV, Mysuru.